ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಸೀಡ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದ್ರದ್ದು ಬೆನಿಫಿಟ್ ಏನು ಅಂತಂದರೆ, ನೋಡಿ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನರಾಗಿ ಯೂಸ್ ಮಾಡ್ತೀವಿ ಮತ್ತು ಔಟ್ಸೈಡಿಂದನೂ ಕೂಡ ಹೆಲ್ತ್ಗೆ, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು ಅಥವಾ ಹೇರ್ ಪ್ರಾಬ್ಲಮ್ ಇರ್ಬೋದು, ಎಲ್ಲದಕ್ಕೂ ಕೂಡ ಇದು ಆಲ್ ಇನ್ ಒನ್ ಥರ ಕೆಲಸ ಮಾಡುತ್ತೆ. ಸೊ ಇದು ಅಜೀರ್ಣದ ಸಮಸ್ಯೆಗಿರ್ಬೋದು ಮತ್ತು ಮಧುಮೇಹ ಮಧುಮೇಹಿಗಳಿಗೂ ಕೂಡ ತುಂಬ ಒಳ್ಳೆಯದು. ಇದು ಏರ್ ಫಾಲ್ ಸಮಸ್ಯೆ ಯಾರಿಗೆಲ್ಲ ಕಾಡ್ತಾ ಇರುತ್ತಲ್ಲ ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಮುಖ್ಯವಾಗಿ ಹೈ ಬಿ ಪಿಯಿಂದ ಬಳಲ್ತಾ ಇರ್ತಾರಲ್ಲ, ಸೊ ಅವರು ನಿಯಮಿತವಾಗಿ ಇದನ್ನು ಬಳಕೆ ಮಾಡೋದ್ರಿಂದ ಅವರ ಬಿ ಪಿ ಕೂಡ ಬ್ಯಾಲೆನ್ಸ್ ಆಗಿರುತ್ತೆ. ಮಧುಮೇಹಿಗಳಿಗೂ ಕೂಡ ತುಂಬ ಒಳ್ಳೆಯದು. ಹಾಗಿದ್ದರೆ ಇದನ್ನು ಸೌಂದರ್ಯವರ್ಧಕವಾಗಿ ಅಂತ ಹೇಳಿದ್ನಲ್ಲ, ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದರೆ ನಮ್ಮ ಏರ್ಗೆ ತುಂಬಾ ಒಳ್ಳೆಯದು ಇದು. ಎಕ್ಸ್ಟರ್ನಲ್ ಯೂಸಸ್ ಯೂಸಸ್ ಏನು ಅಂದರೆ, ಈಗ ನಾವು ಇನ್ನರಾಗಿ ಚಟ್ನಿ ಪುಡಿಗಳು, ಸ್ವೀಟ್ ಚಟ್ನಿ ಪುಡಿ ಮತ್ತು ಖಾರ ಚಟ್ನಿ ಪುಡಿಯಾಗಿ ಬಳಸ್ತೀವಿ. ಅದೇ ರೀತಿಯಾಗಿ ಕೂದಲಿಗೂ ಕೂಡ ಇದು ತುಂಬ ಒಳ್ಳೆಯದು. ಏರ್ಫಾಲ್ ಸಮಸ್ಯೆಯಿಂದ ಆಮೇಲೆ ಡ್ಯಾಂಡ್ರಫ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ಲ, ಸೊ ಅವರಿಗಂತೂ ತುಂಬ ಒಳ್ಳೆಯದು ಇದು ಅಗಸೆ ಬೀಜ. ಇದನ್ನು ನಾವು ಪೌಡರ್ ಆಗು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಪೌಡರ್ ಆದರೆ ಹಚ್ಕೊಳ್ಳೋಕ್ಕೆ ಎಲ್ಲ ಸಮಸ್ಯೆ ಆಗುತ್ತೆ ಅಂದರೆ ಇಲ್ಲಿ ನಾನು ಎರಡು ರೀತಿಯಲ್ಲಿ ತೋರಿಸ್ಕೊಡ್ತೀನಿ. ಯಾವ್ಯಾವ ರೀ ನಿಮಗೆ ಯಾವುದು ತುಂಬ ಈಸಿ ಅನಿಸುತ್ತೋ ಆ ಎರಡರಲ್ಲಿ ಯಾವುದನ್ನಾದರೂ ಬಳಸ್ಬೋದು. ಒಂದು ಆಯಿಲಾಗಿ ಯೂಸ್ ಮಾಡೋ ಅಂಥದ್ದು. ಇದನ್ನು ನಾವು ಸಿಂಪಲ್ಲಾಗಿ ಮನೇಲೇ ಮಾಡ್ಕೋಬೋದು. ಅಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ಬಳಸಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಾಂದರೆ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ಇದು ರೆಡಿ ಆಯಿಲ್ ಕೂಡ ಸಿಗುತ್ತೆ. ಸೊ ಕೆಲವರಿಗೆ ಅದನ್ನು ತರೋಕ್ಕಾಗಲ್ಲ ಅಂತ ಅನ್ನೋರಿಗೆ ನಾನು ಇಲ್ಲಿ ಒಂದೆರಡು ಮನೆ ಮದ್ದನ್ನೇ ಹೇಳ್ಕೊಡ್ತೀನಿ. ಈ ಅಗಸೆ ಬೀಜನ ಬಳಸ್ಕೊಂಡು ಹೇಗೆ ನಾವು ಏರ್ ಗ್ರೋತ್ ಮಾಡ್ಕೋಬೋದು, ಆಮೇಲೆ ಡ್ಯಾಂಡ್ರಫ್ ಸಮಸ್ಯೆ ಇರ್ಬೋದು, ಆಮೇಲೆ ಸಿಲ್ಕಿ ಹೇರ್ಸ್ ಕೂಡ ಇದರಿಂದ ತುಂಬ ಚೆನ್ನಾಗಿ ಬರ್ತವೆ. ತುಂಬ ಒರಟು ಕೂದಲಿರುತ್ತಲ್ಲ ಕೆಲವ್ರಿಗೆ, ಸೊ ಅಂಥವ್ರು ಈ ಅಗಸೆ ಬೀಜದ ಎಣ್ಣೆನ ಬಳಸೋದ್ರಿಂದ ಸಿಲ್ಕಿಯಾಗಿ ಅಂದರೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಆಗ್ತವೆ ಕೂದಲು. ಸೊ ಹಾಗಿದ್ದರೆ ಇದನ್ನು ನಾವು ಹೇಗೆ ಮನೇಲಿ ಮಾಡ್ಕೋಬೋದು, ಎರಡು ರೀತಿಯಲ್ಲಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ ನೋಡ್ಕೊಂಬರೋಣ. ಒಂದು ಜೆಲ್ಲಾಗಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಮನೆಯಲ್ಲಿ. ಅದು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನಾನು ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಇರ್ಬೋದು ಅಥವಾ ಎರಡು ಸ್ಪೂನ್ ಆದರೂ ತೊಗೊಳ್ಳಿ ನೀವು. ಎಣ್ಣೆ ಪ್ರಮಾಣ ಜಾಸ್ತಿ ಇದ್ದಾಗ ಇಲ್ಲಿ ಕೊಕೊನಟ್ ಆಯಿಲ್ ಮಾತ್ರ ತೊಗೊಂಡಿದ್ದೀನಿ ನಾನು. ನೋಡಿ, ಈ ರೀತಿಯಾಗಿರ್ತವೆ ಇದು. ಇಲ್ಲಿ ಎಣ್ಣೆ ಸ್ವಲ್ಪ ಕಾದ ನಂತರ ಸ್ವಲ್ಪ ಎಣ್ಣೆ ಆದರೆ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋವಂಥದ್ದು ಇದು. ಇಲ್ಲ ನಾನು ತುಂಬ ಎಣ್ಣೆಯಲ್ಲಿ ಅದನ್ನು ತುಂಬ ದಿನಕ್ಕೆ ಆಗೋವಷ್ಟು ರೆಡಿ ಮಾಡಿ ಇಟ್ಕೊತೀನಿ ಅಂದ್ರೂ ಓಕೆ, ಅದನ್ನು ಕೂಡ ಒಳ್ಳೆಯದೇ. ಈಗ ಆ ರೀತಿಯಾಗಿ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರಿಗೆ ಇನ್ಸ್ಟಂಟಾಗಿ ಏನು ಮಾಡ್ಕೋಬೋದು, ಯಾವ ರೀತಿಯಾಗಿ ಮಾಡ್ಕೋಬೋದು ಅಂದರೆ ಇದು ಬೆಸ್ಟ್ ರೆಮಿಡಿ ಇದು. ಸ್ವಲ್ಪ ನಾವು ಆಗಿನ ಸಮಯಕ್ಕೆ ಎಷ್ಟು ಹಚ್ಕೊಳ್ತೀವಲ್ಲ ಅಷ್ಟು ಎಣ್ಣೆನ ಕಾಸ್ಬಿಟ್ಟು ಒಂದು ಸ್ಪೂನಷ್ಟು ಅಗಸೆ ಬೀಜನ ಹಾಕಿ ಸ್ವಲ್ಪ ಕುದಿಸ್ಕೋಬೇಕಷ್ಟೆ. ಒಂದು ಎರಡು ನಿಮಿಷ ಕುದ್ರೆ ಸಾಕು. ಆಮೇಲೆ ಅದು ತಣ್ಣಗಾಗೋದಕ್ಕೆ ಬಿಟ್ಟಾದಮೇಲೆ ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು.
ಅದು ಚೆನ್ನಾಗಿ ಎಲ್ಲ ಸೋಸ ನಾನು ಇದಕ್ಕೋಸ್ಕರನೇ ಇದು ಜಡಿ ಇಟ್ಟಿರೋದ್ರಿಂದ ಅದು ಮಾರ್ಕ್ಸ್ ಹಾಗೇ ಇದೆ, ಅಂದರೆ ಅದು ಕಾಳಿನ ಪೌಡರೆಲ್ಲ ಹತ್ತಿರುತ್ತೆ. ನೋಡಿ, ಕೊಕೊನಟ್ ಆಯಿಲು ಸ್ವಲ್ಪ ಈ ರೀತಿ ಬಣ್ಣ ಬಂದಿದೆ, ಅಂದರೆ ಅದು ಅಗಸೆ ಬೀಜದ ಅಂಶ ಅದರೊಳಗಡೆ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ತಣ್ಣಗಾದ ನಂತರ ಏನು ಮಾಡ್ಬೋದು ನಾವು ಅಂದರೆ, ಕಾಟನ್ ತೊಗೊಂಡ್ಬಿಟ್ಟು ಬುಡಕ್ಕೆ, ತಲೆ ಬುಡಕ್ಕೆ ಎಣ್ಣೆ ಹಚ್ಕೊಳ್ತಾ ಬರಬೇಕು. ಫಸ್ಟು ಇಷ್ಟೇ ತೊಗೊಂಡಿದ್ದೀನಿ. ಇದು ಇನ್ಸ್ಟಂಟಾಗಿ ರೆಡಿ ಮಾಡ್ಕೊಂಡಿರೋದು. ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋರಿಗೆ ಇದು ಬೆಸ್ಟ್ ರೆಮಿಡಿ. ಇದು ಒಂದೇ ಸ್ಪೂನ್ ಅಗಸೆ ಬೀಜ ಸಾಕಾಗುತ್ತೆ. ಇಲ್ಲಿ ಬೇರೆ ಏನೂ ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು. ನಿಮಗೆ ಬೇಕಾದರೆ ಅಲೋವೆರಾ ಕೂಡ ಹಾಕ್ಕೋಬೋದು, ಬಟ್ ಇದು ತುಂಬ ಸಾಫ್ಟಾಗಿರೋದ್ರಿಂದ ಹಾಗಾಗಿ ನಾನು ಇಲ್ಲಿ ಅಲೋವೆರಾನ ಆ್ಯಡ್ ಮಾಡಿಲ್ಲ. ಈ ರೀತಿಯಾಗಿ ಕಂಪ್ಲೀಟ್ ಹೋಲ್ ಹೆಡ್ಡಿಗೆ ಹಚ್ಕೋಬೇಕು ನಿಧಾನಕ್ಕೆ, ನೀಟಾಗಿ ಕಾಟನಿಂದ ಈ ರೀತಿಯಾಗಿ ಕೂದಲನ್ನ ನೋಡಿ ಈ ರೀತಿಯಾಗಿ ತೆಗೆದುಬಿಟ್ಟು ತಲೆ ಬುಡಕ್ಕೆ ನೀಟಾಗಿ ಹಚ್ಕೋಬೇಕು. ಆವಾಗ ರೂಟ್ಸ್ಗೆ ಚೆನ್ನಾಗಿ ಎಣ್ಣೆ ಅದು ಹೋಗೋದ್ರಿಂದ ಅಲ್ಲಿ ಏನದು ಫೋರ್ಸ್ ಮುಚ್ಕೊಂಡಿರುತ್ತೆ, ಅಂದರೆ ಕ್ಲೋಸ್ ಆಗಿರುತ್ತಲ್ವ, ಅಂದರೆ ಹೇರ್ ಗ್ರೋತ್ ಆಗಿ ಆಗಬೇಕಾಗಿರ್ತಕ್ಕಂಥ ಫೋರ್ಸು ಕ್ಲೋಸ್ ಆಗಿರುತ್ತಲ್ಲ, ಸೊ ಅದೆಲ್ಲ ಓಪನ್ ಆಗಿಬಿಟ್ಟು ಚೆನ್ನಾಗಿ ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಕಂಪ್ಲೀಟ್ ತಲೆಗೆ ಹಚ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೋಬೇಕು. ಆಮೇಲೆ ನಾವು ಆವಾಗಲೇ ತಲೆ ಸ್ನಾನ ಮಾಡಬೇಕು, ಅವತ್ತಿನ ದಿನವೇ ಮಾಡಬೇಕು ಅಂತ ಏನಿಲ್ಲ. ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ರೆಗ್ಯುಲರ್ ರೆಗ್ಯುಲರಾಗಿ ಯೂಸ್ ಮಾಡಿ ನೆಕ್ಸ್ಟ್ ನಾವು ಯಾವಾಗ ತಲೆ ಸ್ನಾನ ಮಾಡ್ತೀವಲ್ಲ ಆವಾಗ ಆ್ಯಸ್ ಯೂಶ್ವಲ್ ಆಗಿ ಮಾಡಿದರೆ ಆಯಿತು. ಬಟ್ ಹಚ್ಕೊಂಡ್ಮೇಲೆ ಹಾಗೇ ಇರಬೇಕಾ ಅಥವಾ ಓವರ್ನೈಟ್ ಬಿಡಬೇಕಾ ಅನ್ನೋ ಸಮಸ್ಯೆ ಏನಿಲ್ಲ. ನಾವು ನಾವು ಲೈಟಾಗಿ ಸ್ವಲ್ಪ ಸ್ವಲ್ಪ ಡೈಲಿ ಕಾಮನ್ನಾಗಿ ಹಚ್ಕೊಳ್ಳೋಂಥ ಹಚ್ಕೊಂಡು ಬಿಟ್ಕೊಂಡು ತಲೆ ಸ್ನಾನ ಮಾಡೋದನ್ನು ಜಾಸ್ತಿ ಹಚ್ಕೊಂಡ್ರೆ ಆಯಿತು ಅಷ್ಟೇ. ಸೊ ಇದನ್ನ ಹಚ್ಕೊಂಡ್ಮೇಲೆ ನಾವು ಕಂಪಲ್ಸರಿ ತಲೆ ಸ್ನಾನ ಮಾಡಲೇಬೇಕು ಅಂತ ಏನಿಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ ಈ ಅಗಸೆ ಬೀಜದಿಂದ, ತುಂಬ ಒಳ್ಳೆಯದಿದು. ಸೊ ಈ ರೀತಿಯಾಗಿ ಒಂದು ಟಿಪ್ಸು ಅಗಸೆ ಬೀಜದ್ದು ಎಣ್ಣೆಲಿ ಹೆಂಗೆ ಇನ್ಸ್ಟಂಟಾಗಿ ಮಾಡ್ಕೋಬೋದು ಅಂತ ಆಯಿತು. ಇನ್ನೊಂದು ನೋಡೋದಾದರೆ ಜೆಲ್ಲು, ಅಂದರೆ ಇದನ್ನು ನಾವು ಹಚ್ಕೊಂಡ್ಮೇಲೆ ಕಂಪಲ್ಸರಿ ಒನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡಲೇಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಇದನ್ನು ಅಂದರೆ ಜಲ್ಲಿ ಜಲ್ಲಿ ಆಗಿರುತ್ತಲ್ಲ, ಸೊ ಹಾಗಾಗಿ ಹೇಗೆ ಮಾಡ್ಕೊಳ್ಳೋದು ಇದನ್ನು ಅಂದರೆ ಫಸ್ಟು ನೀರನ್ನು ನಾವು ಕಾಯೋದಕ್ಕೆ ಇಟ್ಕೋಬೇಕು. ಒಂದು ಲೋಟ ಅಂದರೆ ಒಂದು ಗ್ಲಾಸ್ ನೀರು ಕಾಯೋದಕ್ಕೆ ಇಟ್ಕೊಂಡ್ರೆ ಆಯಿತು. ಅದಕ್ಕೂ ಕೂಡ ಒಂದು ಸ್ಪೂನ್ ಅಥವಾ ಎರಡೇ ಎರಡೇ ಸ್ಪೂನು ಅಗಸೆ ಬೀಜ ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಎಣ್ಣೆ ನೀರು ಚೆನ್ನಾಗಿ ಕಾದ ಮೇಲೆ ಈ ರೀತಿಯಾಗಿ ಅಗಸೆ ಬೀಜನ ನಾವು ಅದರೊಳಗೆ ಹಾಕ್ಕೋಬೇಕು. ಅದು ಚೆನ್ನಾಗಿ ಕುದಿಬೇಕು. ಅಗಸೆ ಬೀಜ ನೀರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಕುದ್ದ ನಂತರ ಆಮೇಲೆ ಇಲ್ಲಿ ಸ್ಟೀಮ್ ಜಾಸ್ತಿ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಸಿಮ್ಮಿಗಿಟ್ಕೊಂಡು ನಿಧಾನಕ್ಕೆ ಆ ಬೀಜದಲ್ಲಿರ್ತಕ್ಕಂಥ ಜಲ್ಲಿ ಅಂಶ ಆ ನೀರೊಳಗೆ ಮಿಕ್ಸ್ ಆಗೋವರೆಗೂ ನಾವು ಸಿಮ್ಮಿಗಿಡಬೇಕು. ಇದು ಎಷ್ಟೊತ್ತು ಮಾಡಬೇಕು ಈ ರೀತಿ ಅಂದರೆ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಆರಾಮ್ಸೆ ಅದು ಎಲ್ಲ ರೀತಿಯ ಜೆಲ್ಲು ಕೂಡ ನೀರೊಳಗೆ ಮಿಕ್ಸ್ ಆಗುತ್ತೆ. ಆಮೇಲೆ ಇದು ಹೆಂಗೆ ಐದು ನಿಮಿಷಕ್ಕೆ ಮಿಕ್ಸ್ ಆಗಿಬಿಡುತ್ತಾ ಅಂತ ಕ ಅನ್ಕೋಬೋದು ಕೆಲವರು.
ಅದು ಕುದಿಯೋದಕ್ಕೆ ಮತ್ತು ಅದು ಸ್ವಲ್ಪ ಬಿಸಿ ಆಗೋದಕ್ಕೆ ಐದು ನಿಮಿಷ ಟೈಮ್ ತೊಗೊಂಡಿರುತ್ತಲ್ಲ, ಸೊ ಅದು ತಣ್ಣಗಾಗೋದು ಕೂಡ ನಾವು ಐದು ನಿಮಿಷ ಬಿಟ್ಟಿರ್ತೀವಿ. ಆ ಒಂದು ಟೈಮಲ್ಲಿ ಕಂಪ್ಲೀಟಾಗಿ ಜೆಲ್ಲು ಬಿಟ್ಕೊಂಡಿರುತ್ತೆ ನೀರೊಳಗೆ. ಸೊ ಅದನ್ನು ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ರೀತಿಯಾಗಿ ನೋಡಿ, ತಣ್ಣಗಾದ ಮೇಲೆ ಆ ಜಲ್ಲಿ ಅಂಶ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿ ರೆಡಿಯಾಗುತ್ತೆ ಅದು. ಅಂದರೆ ಅದರಲ್ಲಿ ಅಷ್ಟೊಂದು ಲೋಳೆ ಅಂಶ ಇರುತ್ತೆ ಅಗಸೆ ಬೀಜದಲ್ಲಿ. ಅದು ತಣ್ಣಗಾದ ನಂತರ ನಾನಿಲ್ಲಿ ಬಟ್ಟೆ ತೊಗೊಂಡಿದ್ದೀನಿ, ಫಿಲ್ಟರ್ ತೊಗೊಂಡಿಲ್ಲ. ಯಾಕಂದರೆ ಅದು ಬಟ್ಟೆ ಆದರೆ ನೀಟಾಗಿ ನಾವು ಚೆನ್ನಾಗಿ ಅದನ್ನು ಫಿಲ್ಟರ್ ಮಾಡ್ಕೋಬೋದು. ನೋಡಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ, ಜಲ್ಲಿ ಜಲ್ಲಿಯಾಗಿದೆ. ಇದರಲ್ಲಿ ಅಗಸೆ ಬೀಜನ ಬಿಟ್ಟರೆ ಬೇರೆ ಏನನ್ನು ಕೂಡ ಹಾಕಿಲ್ಲ, ಅಲೋವೆರಾನು ಕೂಡ ನಾನು ಯೂಸ್ ಮಾಡಿಲ್ಲ. ನೀರಿಗೆ ಅಗಸೆ ಬೀಜನ ಹಾಕಿ ಕುದಿಸ್ಕೊಂಡಿರೋದಷ್ಟೇ. ಇದು ತುಂಬ ಸುಲಭ, ಆಮೇಲೆ ಖರ್ಚು ಕೂಡ ಕಡಿಮೆ. ನಮ್ಮ ಮಹಿಳೆಯರಿಗೆ ಈ ರೀತಿಯ ಹೋಮ್ ರೆಮಿಡಿಗಳು ತುಂಬ ಹೆಲ್ಪ್ ಆಗ್ತವೆ. ನೋಡಿ, ಇದನ್ನು ನೀಟಾಗಿ ಪ್ರೆಸ್ ಮಾಡಿದಾಗ ಅದು ಜಲ್ಲಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ ಬೌಲಲ್ಲಿ. ನೀಟಾಗಿ ಜಲ್ಲಿ ಅಂಶ ಎಲ್ಲ ಬಂದಾದಮೇಲೆ ತುಂಬ ಬರುತ್ತೆ ಅದು. ಒಂದು ಕಾಳಲ್ಲೂ ಕೂಡ ಎಷ್ಟೊಂದು ಅಂಶ ಇರುತ್ತೆ ಅನ್ನೋದು ನಮಗೆ ಆವಾಗ ನೀಟಾಗಿ ಗೊತ್ತಾಗುತ್ತೆ. ಇದು ಫಿಲ್ಟ್ರಲ್ಲಾದರೆ ಅದು ಥಿಕ್ನೆಸ್ ಆಗಿರುತ್ತಲ್ಲ, ಸೊ ಅಷ್ಟು ಈಸಿಯಾಗಿ ಅದು ಕೆಳಗಡೆ ಫಿಲ್ಟ್ರ್ ಆಗಲ್ಲ ಯಾವುದೇ ಫಿಲ್ಟ್ರಲ್ಲಿ ನಾವು ಸೋಸ್ಕೊಳಕ್ಕೆ ಹೋದ್ರೂ. ಸೊ ಬಟ್ಟೆನೇ ಬೆಸ್ಟ್ ಇದಕ್ಕೆ. ಈ ರೀತಿಯಾಗಿ ಒಂದು ತೆಳುವಾದ ಬಟ್ಟೆನ ತೊಗೊಂಡ್ಬಿಟ್ಟು ನಾವು ಈ ರೀತಿಯಾಗಿ ಫಿಲ್ಟ್ರ್ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಪ್ರೆಸ್ ಮಾಡಬೇಕು, ಅದು ಅದಕ್ಕೆ ಅಟ್ಯಾಚ್ ಇರುತ್ತಲ್ಲ ಬೀಜಕ್ಕೆ ಜೆಲ್ಲಿನ ಅಂಶ ಎಲ್ಲ. ಸೊ ಅದು ಕಂಪ್ಲೀಟಾಗಿ ಡಿವೈಡ್ ಮಾಡ್ಕೊಂಡಾದಮೇಲೆ ಏನಿಲ್ಲ, ಈ ಒಂದು ಜಲ್ಲಿ ಜಲ್ಲಿ ಅಂಶನ ನಾವು ಸೇಮ್ ಪ್ರೊಸೀಜರಲ್ಲಿ ಯಾವತ್ತು ಅಂದರೆ ನಾವು ತಲೆ ಸ್ನಾನ ಮಾಡ್ತೀವಿ, ಹೆಡ್ ಬಾತ್ ಮಾಡ್ತೀವಿ ಅನ್ನೋ ದಿನ ಈ ಜೆಲ್ನ ಸೇಮ್ ಕಾಟನ್ನಲ್ಲೇ ತೊಗೊಂಡ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಅಲೋವೆರಾ ತ ಯಾವ ಥಿಕ್ನೆಸ್ ಆಗಿರುತ್ತಲ್ಲ ಅಲೋವೆರಾ, ಸೊ ಅದೇ ರೀತಿಯಾಗಿ ಬಂದಿರುತ್ತೆ ಅದು ಫ್ಲ್ಯಾಕ್ಸ್ ಸೀಡಿಂದು ಕೂಡ. ಇದನ್ನು ನಾವು ತಲೆ ಸ್ನಾನ ಮಾಡೋ ಒನ್ ಅವರ್ ಮುಂಚೆ ತಲೆಗೆ ಕಂಪ್ಲೀಟಾಗಿ ಹಚ್ಕೋಬೇಕು. ಇದನ್ನು ನಾವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರೀ ಇದ್ದಾಗ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ನಾವು ಯಾವಾಗೆಲ್ಲ ಹೆಡ್ ಬಾತ್ ಮಾಡ್ತೀವಲ್ಲ ತಲೆ ಸ್ನಾನನ, ಆವಾಗ ಹಚ್ಕೊಂಡು ಒನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡಿದರೆ ಆಯಿತು. ಇದರಿಂದ ಡ್ಯಾಂಡ್ರಫ್ ಇರ್ಬೋದು ಅಥವಾ ಏರ್ ಫಾಲ್ ಸಮಸ್ಯೆ ಇರ್ಬೋದು, ಕಂಪ್ಲೀಟಾಗಿ ಕಂಟ್ರೋಲ್ ಆಗುತ್ತೆ. ತುಂಬ ಒಳ್ಳೆ ರೆಮಿಡಿ ಇದು. ನೋಡಿ, ಅಗಸೆ ಬೀಜದಿಂದ ನಾನು ಎರಡು ರೀತಿಯ ರೆಮಿಡಿಗಳನ್ನ ಮಾಡಿ ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗಿದೆ ಅದನ್ನು ಟ್ರೈ ಮಾಡಿ ನೀವು. ಇನ್ಸ್ಟೆಂಟಾಗಿ ಅಂದರೆ ಕೊಬ್ಬರಿ ಎಣ್ಣೆದು ಓಕೆ, ಬಟ್ ಕಂಪ್ಲೀಟಾಗಿ ನಾವು ಹಸಿ ಅಂಶ ಹೊಂದಿರ್ತಕ್ಕಂಥ ಜಲ್ಲಿನೂ ಬೇಕು ಅಂದರೆ ಎರಡೂ ಟ್ರೈ ಮಾಡ್ಬೋದು. ರಿಸಲ್ಟ್ ಮಾತ್ರ ಸೂಪರಾಗಿರುತ್ತೆ.
ಖಂಡಿತ ಈ ಎರಡು ರೆಮಿಡಿಗಳು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಟ್ರೈ ಮಾಡಿ ಆದಮೇಲೆ ರಿಸಲ್ಟ್ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. I hope ಈ ರೆಮಿಡಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you, take care.